ಈ ಮೂರ್ತಿಯನ್ನ ಗಮನಿಸಿ. ಹಿರಣ್ಯ ಕಶ್ಯಪಿನ ಹೊಟ್ಟೆಯನ್ನ ಬಗೆಯುವ ಒಂದು ದೃಶ್ಯದ ವಿಗ್ರಹ ಇದು. ಇದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಹೊಟ್ಟೆಯ ಬದಿಯಲ್ಲಿ ಒಂದು ಡಿಸೈನ್ ಇದೆ. ಆ ಡಿಸೈನ್ ಕರುಳನ್ನ ಹೋಲುತ್ತೆ. ಇದರಲ್ಲಿ ದೊಡ್ಡ ಕರುಳು ಮತ್ತು ಈ ಭಾಗದಲ್ಲಿ ಸಣ್ಣ ಕರುಳನ್ನ ಕೂಡ ಕಾಣಬಹುದು. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಇದು 2000 ವರ್ಷಗಳ ಹಿಂದಿನ ವಿಗ್ರಹ. ಕುತೂಹಲ ಅಂದ್ರೆ ಅಂದಿನ ಶಿಲ್ಪಿಗೆ ಮನುಷ್ಯನ ದೇಹದ ರಚನೆ ಬಗ್ಗೆ ಹೇಗ್ ಗೊತ್ತು? ಈಗಿನ ಕಾಲದಲ್ಲಿ ಮನುಷ್ಯನ ದೇಹ ರಚನೆಯ ಪಿನ್ ಟು ಪಿನ್ ಮಾಹಿತಿ ಗೊತ್ತಿದೆ. ಆದರೆ 2000 ವರ್ಷಗಳ ಹಿಂದೆ ಶಿಲ್ಪಿಗಳ ಜ್ಞಾನ ಹೇಗಿತ್ತು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇನ್ನೊಂದು ಮೂರ್ತಿಯನ್ನ ನೋಡಿ. ಇದು ಕಾರ್ತಿಕೇಯನ ಬಾಲ್ಯವನ್ನ ತೋರಿಸುವಂತಹ ಮೂರ್ತಿ. ಈ ಮೂರ್ತಿಯ ಗಲ್ಲದ ಮೇಲೆ ಈ ರೀತಿಯ ಬಂಪ್ ಇದೆ. ಇದು ಸಣ್ಣ ಮಕ್ಕಳಿಗೆ ಇರುತ್ತೆ. ಎರಡನೇದಾಗಿ ಹೊಟ್ಟೆಯಲ್ಲಿ ಬೇಬಿ ಫ್ಯಾಟ್ ಅನ್ನ ನೋಡಬಹುದು. ಮೂರನೇದಾಗಿ ಪಾದಗಳನ್ನ ಗಮನಿಸಿ. ಅದರಲ್ಲಿ ಯಾವುದೇ ನರಗಳು ಕಾಣಿಸ್ತಾ ಇಲ್ಲ. ಆದರೆ ನರಸಿಂಹನ ಮೂರ್ತಿಯ ಪಾದಗಳಲ್ಲಿ ಈ ರೀತಿಯ ನರಗಳನ್ನ ಕಾಣಬಹುದು. ಅಂದಹಾಗೆ ಇದು ತಮಿಳುನಾಡಿನ ತಿರುಪೆರುಂತುರೈನಲ್ಲಿರುವ ದೇವಸ್ಥಾನ. ಹಿಂದಿನ ಕಾಲದಲ್ಲಿ ಜನ ಅದೆಷ್ಟು ಬುದ್ಧಿವಂತರಾಗಿದ್ರು ಅನ್ನೋದಕ್ಕೆ ಇದೇ ಸಾಕ್ಷಿ. ಅವರ ಬುದ್ಧಿವಂತಿಕೆ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.